ಹಾಯ್ ಆಲ್, ನಮಸ್ತೆ, welcome to my mini vlog. ಎಸ್ಟರ್ಡೇದು mini vlog. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ತುಂಬಾ thanks. ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ನಂಗೆ ಟೂ ಡೇಸಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, because completely held up, back to back meetings ಮತ್ತು ಸ್ವಲ್ಪ ಜಾಬ್ ಪ್ರೆಷರ್ ಜಾಸ್ತಿ ಆಗಿತ್ತು, ಅದಕ್ಕೋಸ್ಕರ. ಸೊ ಈ ಮಂತ್ ಕಂಪ್ಲೀಟ್ಲಿ ನನಗೆ general shift ten to seven shift. So ಕ್ವಿಕ್ಕಾಗಿ login ಆಗೋ ಮುಂಚೆ ಚಪಾತಿ ಮಾಡ್ಕೊಂಡಿದ್ದೆ ನೆನ್ನೆ ಬ್ರೇಕ್ಫಾಸ್ಟಿಗೆ. ಸೊ ಚಪಾತಿ ಮಾಡಿಕೊಂಡು ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಲಾಗಿನ್ ಆದೆ. ಸೊ ಲಾಗಿನ್ ಆಗಿ ಮಿಡ್ ಮಿಡಲಲ್ಲಿ ಹಾಗೆ ಗಾಸಿಪಿಂಗ್, ಚಿಟ್ ಚಾಟ್ ಈ ಥರ ನಡೀತಿತ್ತು. ಸೊ ಕಂಪ್ಲೀಟ್ ವಿಡಿಯೋ ನೋಡಿ. ನಾನು ಇವತ್ತು ಎರಡು ಕಂಪ್ನಿದು complete work from home details update ಮಾಡಿದ್ದೀನಿ. ಒಂದು ಎಮ್ ಎನ್ ಸಿ ಕಂಪ್ನಿ ಮತ್ತು ಒಂದು ನಾರ್ಮಲ್ ಕಂಪನಿ. ಸೊ ಎರಡು ಕಂಪನಿಗೂ ಇಮಿಡಿಯೇಟ್ ಓಪನಿಂಗ್ಸ್ ಇದೆ ಮತ್ತು ಇಮಿಡಿಯೇಟ್ ಹೈರಿಂಗ್ ಇದೆ. ಸೊ ಹೆಲ್ಪ್ ಆಗುತ್ತೆ, ಅಪ್ಲೈ ಮಾಡಿ ಇಂಟ್ರೆಸ್ಟ್ ಇರೋರು. ಸೊ ಮಿಡಲಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಮತ್ತು ಸಂಜೆ ತುಂಬ ಮನಸ್ಸಾಗಿತ್ತು ನಾನು ಕೇಕ್ಸ್ ತಿಂದು, ಸಖತ್ತು ಪೇಸ್ಟ್ರಿ ತಿನ್ನಬೇಕು ಅನ್ನಿಸ್ತಿತ್ತು, ಅದರಲ್ಲೂ ಚಾಕ್ಲೇಟ್ ಫ್ಲೇವರು. ಸೊ ಅದಕ್ಕೋಸ್ಕರ ಪೇಸ್ಟ್ರಿ ತರಿಸ್ಕೊಂಡಿದ್ದೆ. ಹಂಗೆ ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಪೇಸ್ಟ್ರೀಸ್ ತಿಂದು ಕ್ವಿಕ್ಕಾಗಿ ನೈಟ್ ಡಿನ್ನರ್ಗೆ ಅಂತ ಬೇಳೆ ತಿಳಿ ಸಾಂಬಾರು ಮಾಡ್ಕೊಂಡಿದ್ದೆ. ಇದು ನಾನು ಡಿಫ್ರೆಂಟಾಗಿ ಮಾಡಿದ್ದೀನಿ. ಏನಂತಂದರೆ ತೊಗರಿಬೇಳೆ ನೀವು ಎಷ್ಟು ತೊಗೊತೀರಾ ಅದರಲ್ಲಿ ಅರ್ಧ ರೇಷಿಯೋ ಅಷ್ಟು, ಅಂದರೆ ಈಗ ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ರೆ ಅರ್ಧ ಕಪ್ಪಷ್ಟು ಹೆಸ್ರು ಬೇಳೆ ಹಾಕ್ಕೊಂಡು ದಾಲ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತೊಗರಿಬೇಳೆ ತಿಳಿ ಸಾರು ಥರ. ಸೊ ತುಪ್ಪ ಹಾಕ್ಕೊಂಡು ರೈಸ್ ಹಾಕ್ಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ. ಮುದ್ದೆಗೆಲ್ಲ ತುಂಬ ಚೆನ್ನಾಗಿರಲ್ಲ. ಚಪಾತಿ ಮಾಡ್ಕೊಬೋದು, ಚಪಾತಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. Because ಹೆಸ್ರು ಬೇಳೆ ಹಾಕಿರ್ತೀರಲ್ಲ, ಸ್ವಲ್ಪ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ನಾನು ಏನೂ ಯೂಸ್ ಮಾಡಿಲ್ಲ, ನೀವು ಕೂಡ ಯೂಸ್ ಮಾಡಬೇಡಿ. ಏನಕ್ಕೆ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ಕು ಮತ್ತು ತೊಗರಿಬೇಳೆ ಕೂಡ ಗ್ಯಾಸ್ಟ್ರಿಕ್, ಅದಕ್ಕೋಸ್ಕರ. ಮತ್ತು ನೈಟ್ ತಿಂತಾ ಇರೋದ್ರಿಂದ ತೊಗರಿಬೇಳೆ ಸ್ವಲ್ಪ ಡೈಜೆಸ್ಟ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ನಾನು ಯೂಸ್ ಮಾಡಿಲ್ಲ. ಸೊ ನಾರ್ಮಲ್ ಒಗ್ಗರಣೆಗೆ ಏನೇನು ಬೇಕು ಅದನ್ನೇ ಅಪ್ಲೈ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಸೊ ಫಸ್ಟೇ ಬೇಳೆ ಕೂಗಿಸ್ಕೊಂಡಿದ್ದೆ. ಬೇಳೆ ಒಂದು ಚೆನ್ನಾಗಿ ಕೂಗಿಸ್ಕೊಳ್ಳಿ, ಯಾಕೆಂದರೆ ಅದು ಸ್ಮ್ಯಾಶ್ ಆಗಬೇಕು, ಫುಲ್ ಕಂಪ್ಲೀಟ್ಲಿ ಸ್ಮ್ಯಾಶ್ ಆಗಬೇಕು. ಬೇಳೆ ಬೇಳೆ ಥರನೇ ಸಿಕ್ಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಸೊ ಇಲ್ಲಿ ಕ್ವಿಕ್ಕಾಗಿ ಒಗ್ಗರಣೆ ಮಾಡಿಕೊಂಡೆ ನಾನು. ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಟರ್ಮರಿಕ್ ನಾನು ಬೇಳೆ ಕೂಗ್ಸೋದಕ್ಕೇ ಹಾಕಿರ್ತೀನಿ ಅರ್ಶಿಣನ. ಸೊ ಒಗ್ಗರಣೆಗೇನು ಹಾಕ್ಕೊಳ್ಳೋಕೆ ಹೋಗಬೇಡಿ, ಅರ್ಶಿಣನ ಕೂಗ್ಸೋದಕ್ಕೆ ಹಾಕಿರ್ತೀವಿ ಅಲ್ವ, ಅದಕ್ಕೆ. ಸೊ ಯಾವಾಗ ಈರುಳ್ಳಿ ಅರ್ಸ್ ಈರುಳ್ಳಿ ಕರ್ಬೇವಿನ ಸೊಪ್ಪೆಲ್ಲ ಬಾಡುತ್ತೆ ಆವಾಗ ಕೂಗಿಸಿ ಇಟ್ಕೊಂಡಿರೋ ಬೇಳೆನ ನೀರು ಜೊತೆಗೇ ನೀರು ಜೊತೆಗೇ ನೀವು ಅದಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ಹಾಕ್ಕೊಂಡಾಗ ಖಾರಕ್ಕೆ ಲಾಸ್ಟಿಗೆ ಖಾರಕ್ಕೆ ಏನಾದರೂ ಹಾಕಬೇಕಲ್ಲ ಅಂತ ಅಂದ್ಬಿಟ್ಟು ಸಾಂಬಾರು ಪುಡಿ ಏನಿರುತ್ತೆ ಅದನ್ನೇ ಒನ್ ಅಥವಾ ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ನೀರಿಗೆ ಮಿಕ್ಸ್ ಮಾಡಿರಿ. ಏಕೆಂದರೆ ನಾವಿಲ್ಲಿ ಕಾಯೇನು ಯೂಸ್ ಮಾಡಲ್ಲ ಅಲ್ವ, ಅದಕ್ಕೆ ನಮಗೆ ರುಬ್ ರುಬ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ಸೊ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಲಾಸ್ಟಿಗೆ ಆ್ಯಡ್ ಮಾಡ್ಬೋದು. ಇಲ್ಲ ರಸಮ್ ಪೌಡ್ರೇ ಸಪ್ರೇಟ್ ಮಾಡಿಸ್ಕೊಂಡಿರ್ತಾರೆ ಒಬ್ರೊಬ್ರು ಮನೇಲಿ, ಅದನ್ನು ಆ್ಯಡ್ ಮಾಡಿದ್ರು ನಡೆಯುತ್ತೆ. ಸೊ ಕ್ವಿಕ್ಕಾಗಿ ನಾನು ಇದು ಅದಕ್ಕೆ ಈ ಕಡೆ ಪ್ರಿಪೇರ್ ಆಗೋ ಅಷ್ಟೊತ್ತಿಗೆ ರೈಸ್ ಇಟ್ಕೊಂಡಿದ್ದೆ. ಇದೇ ಸಾಂಬಾರು ಪುಡಿ ನಾನು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದು. ಸೊ ರೈಸ್ ಮಾಡ್ಕೊಂಡಿದ್ದೆ. ಮತ್ತು ಸಾಂಬಾರೆಲ್ಲ ಪ್ರಿಪೇರ್ ಆಗೋ ಅಷ್ಟೊತ್ತಿಗೆ ಕಿಚನ್ ಕ್ಲೀನಿಂಗ್ಸ್ ಮಾಡಬೇಕಲ್ವ. ಒಂದೊಂದು ಸತಿ ನನಗೆ ಅನಿಸುತ್ತೆ ಎಷ್ಟು ಹುಡುಗಿರು ಮಲ್ಟಿ ಟಾಸ್ಕಿಂಗ್ ಮಾಡ್ತಾರೆ ಅಂತ. ಅದೇ ಹುಡುಗರು ಬರೀ ಕೆಲ್ಸಕ್ಕೆ ಹೋಗಿ ಬರೋದಕ್ಕೇ ಏನು ಅವ್ರಿಗೆ ರೆಸ್ಪೆಕ್ಟು, ಏನು ಟ್ರೀಟ್ ಮಾಡಬೇಕು, ಬಟ್ ಹುಡುಗಿರು ಎಷ್ಟು ಮಲ್ಟಿ ಟಾಸ್ಕಿಂಗ್ ಮಾಡ್ತಾರೆ ಇವತ್ತು. ಸೊ ಆ ಕಡೆ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಫೈನಲಿ ಡಿನ್ನರ್ ಎಲ್ಲ ರೆಡಿ ಆಯಿತು. ಡಿನ್ನರ್ ರೆಡಿ ಆಗೋ ಅಷ್ಟೊತ್ತಿಗೆ almost eight thirty nine nine thirty ತನಕ ಆಗುತ್ತೆ. ಹಂಗೆ ಟಿ ವಿ ನೋಡ್ತಾ ಊಟ ಮಾಡಿಕೊಂಡು ರೆಸ್ಟ್ ಮಾಡಿದ್ದು. ಸೊ ಊಟ ಎಲ್ಲ ಆದಮೇಲೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಅಥವಾ ಒಂದು ಫಾರ್ಟಿ ಮಿನಿಟ್ಸ್ ಆದರೂ ನಾನು ಸ್ವಲ್ಪ ವಾಕ್ ಮಾಡ್ತೀನಿ. ಏನೇ ಪ್ರೆಷರ್ ಇದ್ರೂ ಏನೇ ಕೆಲಸ ಇದ್ರೂ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದು ಇವತ್ತು ತುಂಬ ಇಂಪಾರ್ಟೆಂಟ್. ಮಾರ್ನಿಂಗ್ ಅಂತೂ ನನಗೆ ಆಗೋದೇ ಇಲ್ಲ, because ನನಗೆ ಯಾವತ್ತೂ ಬೇಗ ಎದ್ದಂತೂ ಅಭ್ಯಾಸ ಇಲ್ಲ. ನಾನು ಎದ್ದೊಳೋದೇ ಲೇಟು, ಅದು ನನಗೆ ಚಿಕ್ಕ ಹುಡುಗಿಯಿಂದನೂ ಅಭ್ಯಾಸ. ಏನೇ ಕೆಲಸ ಇದೆ ಎಷ್ಟೇ ಕೆಲಸ ಇದ್ದರೂ ನಾನು ಎದ್ದೊಳೋದೇ ಲೇಟು. ಸೊ ಅದಕ್ಕೋಸ್ಕರ ನಾನು ಸಂಜೆ ಟೈಮೇ ಸ್ವಲ್ಪ ನನಗೆ ಅಂತ ಟೈಮ್ ಕೊಟ್ಕೊತೀನಿ. ಹೆಲ್ತು ಇಂಪಾರ್ಟೆಂಟೇ, because ತುಂಬ ವರ್ಕ್ ಮಾಡಿ ವರ್ಕ್ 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 ಅಂತ ಮಾಡಿ ಅರ್ನ್ ಮಾಡಿಬಿಟ್ಟು ಎಲ್ಲ ತೊಗೊಂಡೋಗಿ ಹಾಸ್ಪಿಟಲ್ಗೆ ಹಾಕಿದ್ರೆ ಅದರಿಂದ ಏನೂ ಯೂಸ್ ಇಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಕ್ವಿಕ್ಕಾಗಿ ನಾನು ಊಟ ಎಲ್ಲ ಆದಮೇಲೆ ಸ್ವಲ್ಪ ಟೆರೆಸ್ ಮೇಲೆ ಹೋಗ್ಬಿಟ್ಟು ವಾಕ್ ಮಾಡಿಕೊಂಡು, ನಮ್ಮ ಮನೆ ಮುಂದೆ ನೀವು ನೇಚರ್ ನೋಡಿದ್ರಿ ಅನಿಸುತ್ತೆ. ನಮ್ಮ ಮನೆ ಸುತ್ತ ತುಂಬ ಚೆನ್ನಾಗಿ ವಾತಾವರಣ ಇದೆ. ಸೊ ಆರಾಮ್ ಅನಿಸುತ್ತೆ ನನಗೆ, ಫೀಲ್ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ನ್ಯಾಪ್ ತೊಗೊಂಡ್ವಿ ಇವತ್ತು. Thanks for watching. Hi, good morning. Sorry, two ಡೇಸಿಂದ ಜಾಬ್ ಅಪ್ಡೇಟ್ಸ್ ಕೊಡಲಿಕ್ಕಾಗಲಿಲ್ಲ, because ನನಗೆ ತುಂಬ back to back job pressures ತುಂಬ ಜಾಸ್ತಿ ಆಗಿತ್ತು. ಮತ್ತು ಮನೆ ಕೆಲಸ, ಮನೆ ಕ್ಲೀನಿಂಗ್ ಇದರಲ್ಲೇ ಟೈಮ್ ಸ್ಪೆಂಡ್ ಆಗೋಯಿತು. ಆ್ಯಕ್ಚುಲಿ ಟೈಮೇ ಸಿಗ್ತಾಯಿಲ್ಲ ನಾನು ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಕೂಡ. Ten to seven complete shift ಆಗಿರೋದ್ರಿಂದ ಸೆವೆನ್ ಓ ಕ್ಲಾಕ್ ಆದಮೇಲೆ ಡಿನ್ನರ್ ಪ್ರಿಪೇರ್ ಮಾಡ್ಕೊಂಡು ಮಲಗೋದ್ರಲ್ಲೇ ಆಗೋಗುತ್ತೆ ಟೈಮ್. ಅದಕ್ಕೋಸ್ಕರ ಇವತ್ತು actually work from home job update ಕೊಡೋಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಹೇಳಿದ ಥರ ವೀಕ್ಲಿ ಟ್ವೈಸ್ ಆದರೂ ನಾನು ಟ್ರೈ ಮಾಡ್ತೀನಿ work from home job openings ಕೊಡೋಕ್ಕೆ ಅಂತ. ಆ್ಯಕ್ಚುಲಿ ಮಂಡೇನೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗಿನ್ನ ಕಂಪ್ನಿ ಡೀಟೇಲ್ಸ್ ಕನ್ಫರ್ಮಾಗಿ ಸಿಕ್ಕಿರಲಿಲ್ಲ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ, ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಯಿತು. ಸೊ ಇವತ್ತೇ ನಾನು ಎರಡೂ ಕಂಪ್ನಿದು ಅಪ್ಲೈ ಅಪ್ಡೇಟ್ ಮಾಡಿಕೊಡ್ತೀನಿ. ಎರಡೂ ಕಂಪ್ನಿದು completely work from home. So completely ಅಂದರೆ ಪರ್ಮನೆಂಟ್ ವರ್ಕ್ ಫ್ರಮ್ ಹೋಮೇ. ನಾನಿವಾಗ ಕೆಲಸ ಮಾಡ್ತಿರೋದು ಕೂಡ permanent work from home. Work from home ಮಾಡೋದ್ರಿಂದ ತುಂಬ ಅಡ್ವಾಂಟೇಜು ಇದೆ, ತುಂಬ ಡಿಸ್ಅಡ್ವಾಂಟೇಜು ಇದೆ. ಡಿಸ್ಅಡ್ವಾಂಟೇಜ್ ಅಂದರೆ ಏನೂ ಇಲ್ಲ, ಜಸ್ಟ್ ನಿಮ್ಮದು ಪರ್ಸ್ನಲ್ ಲೈಫಿಗೆ ಸ್ವಲ್ಪ ಟೈಮ್ ಕೊಡೋಕ್ಕೆ ಕಷ್ಟ ಆಗುತ್ತಷ್ಟೆ. ಬಟ್ ಯಾರಿಗೆಲ್ಲ ಜಾಬ್ ಮಾಡಲಿಕ್ಕೆ, ವರ್ಕ್ ಫ್ರಮ್ ಹೋಮ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ, ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಮೆನ್ಷನ್ ಮಾಡಿರ್ತೀನಿ. ಸೊ ಆ ಲಿಂಕಿಗೆ ಅಪ್ಲೈ ಮಾಡಿ. ಇವರಿಗೆ ಇಮಿಡಿಯೇಟ್ಲಿ ಹೈರಿಂಗ್ ಇದೆ. ಸೊ ಆದಷ್ಟು ಬೇಗ ನಿಮಗೆ ಕಾಲ್ಸ್ ಬರುತ್ತೆ. ಕಾನ್ ಸೊ ಕಾಲ್ಸ್ ಬರೋದ್ರಿಂದ ನಿಮಗೂ ಹೆಲ್ಪ್ ಆಗುತ್ತೆ. ಏನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ, ಇಲ್ಲಾಂದರೆ ಏನಾದರೂ ನೀಡ್ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲಾಂದರೆ ನಾನು ಇನ್ಸ್ಟಾದು ಯೂಸರ್ I D ಕೂಡ ಹಾಕಿರ್ತೀನಿ, ಇನ್ಸ್ಟಾದಲ್ಲಿ ಕೂಡ ಮೆಸೇಜ್ ಮಾಡಿ, ನಾನು ಹೆಲ್ಪ್ ಮಾಡಿಕೊಡ್ತೇನೆ. ಸೊ ಫಸ್ಟ್ ಕಂಪನಿ ಬಂದುಬಿಟ್ಟು ಡಿಶ್ ಟಿ ವಿಲಿ. ಡಿಶ್ ಟಿ ವಿ ಅವ್ರದ್ದು ನಿಮಗೆ ಪರ್ಮನೆ ಬಟ್ ಡಿಶ್ ಟಿ ವಿ ಅವ್ರಿಗೆ ನಿಮ್ಮದೇ ಲ್ಯಾಪ್ಟಾಪ್ ಇರಬೇಕು. ಅವ್ರು ಲ್ಯಾಪ್ಟಾಪ್ ಕೊಡ್ತಿಲ್ಲ. ಒಂದು ನಿಮಿಷ. ಹಾಂ ಹಾಂ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಮತ್ತು ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಈ ಮೂರು ನಿಮ್ಮದೇ ಇರಬೇಕು. ಕಂಪನಿ ಪೇ ಮಾಡಲ್ಲ, ಅಂದರೆ ಕಂಪನಿ ಕೊಡಲ್ಲ ಲ್ಯಾಪ್ಟಾಪ್ ಎಲ್ಲದನ್ನು. ಕೆಲವೊಂದು ಕಂಪ್ನೀಸಲ್ಲಿ ಲ್ಯಾಪ್ಟಾಪ್ ಎಲ್ಲ ಪ್ರೊವೈಡ್ ಮಾಡ್ತಾರೆ. ಈಗ ನಾನು ವರ್ಕ್ ಮಾಡ್ತಾ ಇರೋದು ಎಮ್ ಎನ್ ಸಿ ಕಂಪ್ನಿಯಲ್ಲಿ ಲ್ಯಾಪ್ಟಾಪ್ ಎಲ್ಲ ಅವರೇ ಪ್ರೊವೈಡ್ ಮಾಡಿದ್ದಾರೆ ನಮಗೆ. ಬಟ್ ಇಲ್ಲಿ ಲ್ಯಾಪ್ಟಾಪ್ ನೀವೇ ಇರ್ ಇರಬೇಕು. ಮತ್ತು students, house wife, retired peoples ಎಲ್ಲದು, freshers, experience with good Hindi ಮತ್ತು ಇಂಗ್ಲೀಷ್ ಕಮ್ಯುನಿಕೇಷನ್ ಬೇಕು. ಹಿಂದಿ ಮತ್ತು ಇಂಗ್ಲೀಷ್ ಕಮ್ಯುನಿಕೇಷನ್ ಬೇಕು. ಆಮೇಲೆ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಬಂದುಬಿಟ್ಟು ಅಡ್ವೈಸರ್ ಅಡ್ವೈಸರ್ ಆಗಿ ಅಡ್ವೈಸರ್ ಅಂತ ಅಂದರೆ ನಿಮಗೆ ಡಿಶ್ ಟಿ ವಿ ಪ್ರಾಡಕ್ಟ್ ಬಗ್ಗೆ ಇನ್ಬೌಂಡ್ಸ್ ಕಾಲ್ ಬರುತ್ತೆ. ಸೊ ಆ್ಯಸ್ ಪರ್ that ನೀವು ಕಸ್ಟಮರ್ಸಿಗೆ ಗೈಡ್ ಮಾಡಬೇಕು. ಓಕೆ, ಮತ್ತು ಬೆನಿಫಿಟ್ಸ್ ಎಲ್ಲ ಚೆನ್ನಾಗಿದೆ. ಮತ್ತು ಬೋನಸ್ಸು ಮತ್ತು ಪೀಕ್ ಅವರ್ಸಲ್ಲಿ ವರ್ಕ್ ಮಾಡಿದ್ರೆ ಅದಕ್ಕೆ ಇನ್ಸೆಂಟಿವ್ಸ್ ಎಲ್ಲ ಪೇ ಮಾಡ್ತಾಯಿದ್ದಾರೆ. ಮತ್ತು ಕುಲ್ದೀಪ್ ಅಂತ ಅವ್ರದ್ದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಅವ್ರದ್ದು ಮೇಲ್ I D ಎಲ್ಲ ಹಾಕಿರ್ತೀನಿ. ಮೇಲ್ I D ಮತ್ತು ಅಪ್ಲೈ ಲಿಂಕ್ ಎರಡೂ ಹಾಕಿರ್ತೀನಿ. ಸೊ ಮೇಲ್ I ಡಿಗೂ ರೆಸ್ಯೂಮ್ ಕಳಿಸಿ, ಲಿಂಕಿಗೂ ಕೂಡ ಅಪ್ಲೈ ಮಾಡಿ. ಸೊ ಕಂಪನಿ ಬಂದುಬಿಟ್ಟು ಡಿಶ್ ಟಿ ವಿ. ಇದಕ್ಕೆ mandatory ಬೇಕಾಗಿರೋದು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಮತ್ತು ಬ್ರಾಡ್ಬ್ಯಾಂಡ್ ಬೇಕು. ಆಮೇಲೆ ಹಿಂದಿ ಮತ್ತು ಇಂಗ್ಲೀಷ್ ಕಮ್ಯುನಿಕೇಷನ್ ಚೆನ್ನಾಗಿ ಬರಬೇಕು. ಸೊ ಇಷ್ಟು ಬಂತು ಅಂದರೆ ನೀವು ಅಪ್ಲೈ ಮಾಡ್ಬೋದು. ಏಜ್ ಲಿಮಿಟ್ ಏನೂ ಇಲ್ಲ. So completely permanent work from home. So ಆದಷ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ಯಾರಾದರೂ ವರ್ಕ್ ಫ್ರಮ್ ಹೋಮ್ ನೋಡ್ತಿದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಹೇಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು W N S company. W N S company ಚೆನ್ನೈಯಲ್ಲಿ walk-in ನಡೀತಾ ಇರೋದು. ಬಟ್ ಇವರು ವರ್ಕ್ ಫ್ರಮ್ ಹೋಮೇ ಹೈರ್ ಮಾಡ್ತಾ ಇರೋದು. ಚೆನ್ನೈಯಲ್ಲಿ ಕಂಪ್ನಿ ಇದೆ ಅಷ್ಟೇ. ಸೊ ಇಲ್ಲಿ ಜಾಬ್ ಜಾಬ್ ಡಿಸ್ಕ್ರಿಪ್ಷನ್ ಬಂದುಬಿಟ್ಟು ಸ್ವಲ್ಪ ಸ್ಯಾಪ್ ಎಸ್ ಡಿ ಅಂತಾರಲ್ಲ, ಆ ರಿಲೇಟೆಡು. ಸೊ ವೆಂಡರ್ಸ್ಗೆ ವೆಂಡರ್ಸ್ಗೆ ಸೆಟಪ್ ಮಾಡಿಕೊಡೋದು, ಮಾಡಿ ಎಕ್ಸಿಸ್ಟಿಂಗ್ ವೆಂಡರ್ಸ್ನೆಲ್ಲ ಹ್ಯಾಂಡಲ್ ಮಾಡೋದು ಈ ಥರ, ಮತ್ತು ಆಡಿಟ್ ಮಾಡೋದು, ಮತ್ತು ಎಸ್ಕಲೇಷನ್ಸ್ ಹ್ಯಾಂಡಲ್ ಮಾಡೋದು ಈ ಥರ, ಮತ್ತು ರಿಪೋರ್ಟ್ಸ್ ಎಲ್ಲ ಪ್ರಿಪೇರ್ ಮಾಡೋದು. ಕ್ವಾಲಿಫಿಕೇಷನ್ ಬಂದುಬಿಟ್ಟು B Com, M Com, B B A, M B A. So ಇಷ್ಟೇ ಜನ ನಾವು ರೈ ಹೈಯರ್ ಮಾಡ್ತಿರೋದು, B Com, M Com, B B A ಮತ್ತು ಎಮ್ ಬಿ ಎ ಅವ್ರನ್ನ ಮಾತ್ರ. So completely work from home ಇದರಲ್ಲಿ. ಮತ್ತು ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಬಂದರೆ ಆಯಿತು, ಇನ್ಯಾವುದೂ ಲ್ಯಾಂಗ್ವೇಜ್ mandatory ಇಲ್ಲ.
ಮತ್ತು M S Word, M S Excel, Outlook ಎಲ್ಲ ಯೂಸ್ ಮಾಡೋಕ್ಕೆ ಚೆನ್ನಾಗಿ ಬಂತು ಅಂದರೆ ಸಾಕಷ್ಟೇ, ಇನ್ನೇನು ಅವ್ರಿಗೆ mandatory ಇಲ್ಲ. So just education qualification mandatory ಇದೆ. ಎಕ್ಸ್ಪೀರಿಯನ್ಸ್ ಪೀಪಲ್ಸ್ ಆದರೂ ಸರಿ, ಫ್ರೆಷರ್ಸ್ ಆದರೂ ಸರಿ, ಇಬ್ರದ್ದು ಓಪನಿಂಗ್ಸ್ ಇದೆ. ಸೊ ಏನು ಲ್ಯಾಂಗ್ವೇಜ್ mandatory ಇಲ್ಲ, just education mandatory like B Com, M Com, B B A, M B A ಯಾವ ಬ್ಯಾಚ್ ಪಾಸ್ಡ್ ಔಟ್ ಆದರೂ ಓಕೆ, ಏಜ್ ಲಿಮಿಟ್ ಇಲ್ಲ. ಅಸೋಸಿಯೇಟ್ ಮತ್ತು ಸೀನಿಯರ್ ಅಸೋಸಿಯೇಟ್ ಎರಡೂ ಡೆಸಿಗ್ನೇಷನ್ಗೆ ಖಾಲಿ ಇದೆ ಡಬ್ಲ್ಯೂ ಎನ್ ಎಸ್ ಕಂಪನಿಯಲ್ಲಿ. ಇಂಟರ್ವ್ಯೂ ಕೂಡ ನೀವೇನು ಚೆನ್ನೈಗೆ ಹೋಗೋ ಅವಶ್ಯಕತೆ ಇಲ್ಲ, ಇಂಟರ್ವ್ಯೂ ಕೂಡ ರಿಮೋಟ್ ಆಗೇನೆ, ಅಂದರೆ ವರ್ಚುವಲ್ ಆಗಿ. ಸೊ ಆದಷ್ಟು ಬೇಗ ಲಿಂಕಿಗೆ ಅಪ್ಲೈ ಮಾಡಿ, ಸೊ that ನಿಮಗೂ ಕಾಲ್ಸ್ ಬರುತ್ತೆ, ಆವಾಗ ನೀವು ಇಂಟರ್ವ್ಯೂ ಕ್ರ್ಯಾಕ್ ಮಾಡಿದ್ರೆ ಒಳ್ಳೆಯದು. May be almost W N S ಕಂಪ್ನಿಯಲ್ಲಿ ಅವರೇ ಲ್ಯಾಪ್ಟಾಪ್ಸ್ ಎಲ್ಲ ಪ್ರೊವೈಡ್ ಮಾಡ್ಬೋದು, because ಅದು ಎಮ್ ಎನ್ ಸಿ ಕಂಪ್ನಿ ಆಗಿರೋದ್ರಿಂದ ಆಲ್ಮೋಸ್ಟ್ ಪ್ರೊವೈಡ್ ಮಾಡ್ತಾರೆ. ಬಟ್ ಇದ್ದರೆ ಇನ್ನೂ ಒಳ್ಳೆಯದು. ಅದೆಲ್ಲದು ನೀವು ಇಂಟರ್ವ್ಯೂ ಅಲ್ಲಿ ಶಾರ್ಟ್ ಲಿಸ್ಟ್ ಆದರೆ ಹೇಳ್ತಾರೆ, ಓಕೆನಾ? So coming Thursday or coming Friday ನಾನು ಇನ್ನೂ ಒಂದೆರಡು ಕಂಪ್ನಿದು work from home job updates ಕೊಡ್ತೀನಿ. ಮೇ ಬಿ ಆಲ್ಮೋಸ್ಟ್ ರಿಸಿಷನ್ ಎಲ್ಲ ಕಮ್ಮಿ ಆಗ್ತಾ ಇರಬೇಕು, ಅದಕ್ಕೆ ಮಾರ್ಕೆಟಿಂಗಲ್ಲಿ ತುಂಬ ಜಾಬ್ ಡಿಮ್ಯಾಂಡ್ ಇದೆ, ಬಟ್ ಸರ್ಚ್ ಮಾಡಬೇಕಷ್ಟೆ. ಸೊ ಎರಡು ಕಂಪ್ನಿಗೂ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಅಪ್ಲೈ ಮಾಡಿ, ಡಿಸ್ಕ್ರಿಪ್ಷನ್ಸಲ್ಲೇ ಲಿಂಕ್ ಹಾಕಿರ್ತೀನಿ. Okay, thank you so much, all the best, good luck for your job search and for job also. Bye.